ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನ ವನವಾಸವು ಪ್ರಾರಂಭವಾದುದು ಎಂಬ 53ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ಸಾಯಂಕಾಲ ಸಂಧ್ಯಾವಂದನೆಯನ್ನು ಮಾಡಿ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ನಾವು ಈವರೆಗೆ ರಾಜ್ಯದೊಳಗಣ ಕಾನನದಲ್ಲಿ ರಾತ್ರಿಗಳನ್ನು ಕಳೆದೆವು. ಇನ್ನು ಈ ರಾತ್ರಿ ಮೊದಲುಗೊಂಡು ಮಹಾರಣ್ಯದಲ್ಲಿ ರಾತ್ರಿಗಳನ್ನು ಕಳೆಯಬೇಕು. ಏಕೆಂದರೆ ಈಗಾಗಲೇ ಅವರು ಕೋಸಲ ರಾಜ್ಯದ ಗಡಿಯನ್ನು ದಾಟಿ ಗಂಗಾ ನದಿಯನ್ನು ದಾಟಿ ವತ್ಸ ದೇಶಕ್ಕೆ ಬಂದಿದ್ದಾರೆ. ಅಲ್ಲಿ ದಟ್ಟವಾದ ಅರಣ್ಯ ಪ್ರದೇಶವಿದೆ. ಅಲ್ಲಿ ಸುಮಂತ್ರನೂ ಇಲ್ಲ. ನಾವಿಬ್ಬರೂ ಇಂದು ಮೊದಲಾಗಿ ರಾತ್ರಿಯಲ್ಲಿ ಎಚ್ಚರಿಕೆಯಿಂದ ಸೀತಾದೇವಿಯನ್ನು ರಕ್ಷಿಸಬೇಕು. ತಳಿರ ಹಾಸಿಗೆಯನ್ನು ಮಾಡಿಕೊಂಡು ಈ ರಾತ್ರಿಯನ್ನು ಕಳೆಯಬೇಕು ಎಂದು ನುಡಿದನು. ಆ ಬಳಿಕ ಅತಿ ಮೃದುವಾದ ಹಂಸತೂಲಿಕಾ ತಲ್ಪದಲ್ಲಿ ಮಲಗುತ್ತಿದ್ದ ಶ್ರೀರಾಮನು ನೆಲದ ಮೇಲೆ ಕುಳಿತುಕೊಂಡು ಲಕ್ಷ್ಮಣನೊಡನೆ ಮಾತನಾಡುತ್ತಾ ಹೀಗೆಂದನು. ಲಕ್ಷ್ಮಣ, ಈ ರಾತ್ರಿಯಲ್ಲಿ ದಶರಥರಾಯನು ಅತ್ಯಂತ ದುಃಖಾಕ್ರಾಂತನಾಗಿ ಮಲಗಿರುವನು. ಕೈಕೇಯಿ ದೇವಿಯು ತನ್ನ ಮನಸ್ಸಿನ ಇಷ್ಟವು ಸಂದಿತೆಂದು ಹರ್ಷಪಡುತ್ತಾ ತನ್ನ ಮಗನಾದ ಭರತನಿಗೆ ರಾಜ್ಯಾಧಿಪತ್ಯವಾಯಿತೆಂದು ಸಂತೋಷದಿಂದ ಇರುವಳು. ಅನಾಥವಾಗಿ ವೃದ್ಧನಾದ ದಶರಥ ಮಹಾರಾಯನು ಆ ದೇವಿಯ ಮಾತಿಗೆ ಮರುಳಾಗಿ ನಮ್ಮ ಅಗಲಿಕೆಯಿಂದ ಉಂಟಾದ ದುಃಖದಿಂದ ಹಂಬಲಿಸಿ ಚಿತ್ತ ಭ್ರಮೆಯಿಂದ ಏನು ತಾನೇ ಮಾಡಿಯಾನು. ಲೋಕದಲ್ಲಿ ಧರ್ಮಾರ್ಥಗಳಿಗಿಂತಲೂ ಕಾಮವು ಬಲವಾದದ್ದೆಂದು ತೋರುತ್ತದೆ. ಅಜ್ಞಾನಿಗಳಾದವರು ಸ್ತ್ರೀಯರ ಮಾತಿಗೆ ಮರುಳಾಗಿ ಅನುಕೂಲರಾದ ಮಕ್ಕಳನ್ನು ಬಿಡರು. ದಶರಥರಾಯನು ಅಜ್ಞಾನಿಗಳೆಲ್ಲರಿಗೂ ಮೊದಲಿನವನಾದನು. ಕೈಕೇಯಿ ದೇವಿಯು ದಶರಥರಾಯನ ನಾಶ, ನನಗೆ ವನವಾಸ, ಭರತನಿಗೆ ರಾಜ್ಯಾಧಿಪತ್ಯ ಎಂಬ ಈ ಮೂರು ಕಾರ್ಯಕ್ಕೋಸ್ಕರವೇ ಹುಟ್ಟಿದಳು. ಇಷ್ಟು ಮಾತ್ರವೇ ಅಲ್ಲ, ರಾಜ್ಯಾಧಿಪತ್ಯದಿಂದ ಕೌಸಲ್ಯಾದೇವಿಯನ್ನು ಸುಮಿತ್ರಾ ದೇವಿಯನ್ನು ತಮ್ಮ ಮೇಲನ ಮತ್ಸರದಿಂದ ಬಾಧಿಸುವಳು. ಸುಮಿತ್ರಾದೇವಿಯು ನನ್ನ ನಿಮಿತ್ತವಾಗಿ ಕೈಕೇಯಿ ದೇವಿಯ ಪೀಡೆಗೆ ಏಕೆ ಒಳಗಾಗಬೇಕು? ನೀನು ಇಲ್ಲಿಂದ ತಿರುಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗು. ನೆನಪಿರಲಿ, ಶ್ರೀರಾಮನು ಇಲ್ಲಿಯವರೆಗೂ ಲಕ್ಷ್ಮಣನಲ್ಲಿ ಕೈಕೇಯಿಯ ವಿರುದ್ಧವಾಗಿ ದಶರಥನ ವಿರುದ್ಧವಾಗಿ ಮಾತನಾಡಿದುದರ ಮುಖ್ಯ ಉದ್ದೇಶವೇ ಹೇಗಾದರೂ ಮಾಡಿ ಲಕ್ಷ್ಮಣನ ಮನಸ್ಸಿನ ಮೂಲೆಯಲ್ಲಾದರೂ ಕಿಂಚಿತ್ತಾದರೂ ಶಂಕೆಯಿದ್ದು ತಾನು ಅಯೋಧ್ಯೆಯಲ್ಲಿ ಇರಬೇಕಾಗಿತ್ತೇನೋ ಎಂಬ ಭಾವವಿದ್ದಲ್ಲಿ ಆ ಭಾವಕ್ಕೆ ಪುಷ್ಟಿ ಕೊಡುವ ಸಲುವಾಗಿಯೇ ಶ್ರೀರಾಮನು ಹೇಳುತ್ತಿರುವುದು.
ಇಲ್ಲದಿದ್ದರೆ ಸುಮಿತ್ರಾದೇವಿ ಅಂದರೆ ಲಕ್ಷ್ಮಣನಿಗೆ, ನೀನು ಇಲ್ಲಿಂದ ತಿರುಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗು, ಇಲ್ಲದಿದ್ದರೆ ಸುಮಿತ್ರಾದೇವಿ ಕೌಸಲ್ಯಾದೇವಿಯರಿಬ್ಬರೂ ಅನಾಥೆಯರಾಗುವರು. ನಾನು ಸೀತಾ ಸಮೇತನಾಗಿ ದಂಡಕಾರಣ್ಯಕ್ಕೆ ಹೋಗುತ್ತೇನೆ. ಕೈಕೇಯಿ ದೇವಿಯು ನಮ್ಮ ಮೇಲಣ ದ್ವೇಷದಿಂದ ಸುಮಿತ್ರಾದೇವಿ ಕೌಸಲ್ಯಾದೇವಿಯರಿಗೆ ಕೆಡುಕನ್ನು ಎಣಿಸುವಳು. ನನ್ನ ತಾಯಿಯು ಹಿಂದಿನ ಜನ್ಮದಲ್ಲಿ ಯಾವಳೋ ತಾಯಿಯನ್ನು ಮಕ್ಕಳಿಂದ ಅಗಲಿಸಿರಬೇಕು. ನನ್ನನ್ನು ಕೌಸಲ್ಯಾದೇವಿಯು ಬಹುಕಾಲ ರಕ್ಷಿಸಿ ನಾನು ಪ್ರಬುದ್ಧನಾದರೆ ನಾನು ಸುಖದಲ್ಲಿ ಇರಬಹುದೆಂದು ಮನಸ್ಸಿನಲ್ಲಿ ಯೋಚಿಸಿಕೊಂಡಿದ್ದಳು. ನಾನು ಪ್ರಬುದ್ಧನಾಗಿ ತಾಯಿಯನ್ನು ರಕ್ಷಿಸಲೆಳೆಸಿದಾಗ ಫಲ ಕೊಡುವ ಸಮಯದಲ್ಲಿ ದೇವಿಗೆ ನನ್ನ ವಿಯೋಗವುಂಟಾಯಿತು. ನನ್ನ ಹಾಗೆಯೇ ತಾಯಿಗೆ ದುಃಖವನ್ನುಂಟು ಮಾಡುವ ಮಕ್ಕಳನ್ನು ಹೆತ್ತ ಸ್ತ್ರೀಯರೇ ಇಲ್ಲ. ನಮ್ಮ ಮನೆಯಲ್ಲಿದ್ದ ಹೆಣ್ಣು ಗಿಣಿಯು ಗಂಡು ಗಿಣಿಯೊಡನೆ ಬೆಕ್ಕು ಬಂದಿತು, ಶತ್ರುವಾದ ಆ ಬೆಕ್ಕಿನ ಕಾಲನ್ನು ಕಚ್ಚು ಎಂದು ಮುದ್ದು ನುಡಿಯನ್ನು ನುಡಿಯುತ್ತಾ ನಮ್ಮ ತಾಯಿಯಾದ ಕೌಸಲ್ಯಾದೇವಿಗೆ ನನಗಿಂತಲೂ ಹೆಚ್ಚು ಸಂತೋಷವನ್ನು ಉಂಟು ಮಾಡುತ್ತಿತ್ತು. ನಾನು ಆ ಹೆಣ್ಣು ಗಿಣಿಗಿಂತಲೂ ಕಡೆಯಾದೆನು. ನನ್ನಿಂದ ದುಃಖಿಸಿ ಹಂಬಲಿಸುತ್ತಿರುವ ಅಲ್ಪಭಾಗ್ಯಳಾದ ಕೌಸಲ್ಯಾದೇವಿಗೆ ಸ್ವಲ್ಪ ಮಾತ್ರವಾದರೂ ಸುಖವನ್ನು ಉಂಟು ಮಾಡದಿರುವ ನನ್ನಿಂದ ಪ್ರಯೋಜನವೇನು? ನನ್ನ ತಾಯಿಯಾದ ಕೌಸಲ್ಯಾದೇವಿಯು ಪುಣ್ಯವಿಲ್ಲದವಳು. ದುಃಖವೆಂಬ ಸಮುದ್ರದಲ್ಲಿ ಮುಳುಗಿ ನನ್ನನ್ನು ನೆನೆಯುತ್ತಾ ಹಂಬಲಿಸುತ್ತಿರುವಳು. ನಾನು ಕೋಪಿಸಿ ಬಾಣವನ್ನು ತೊಟ್ಟೆನಾದರೆ ಅಯೋಧ್ಯ ಪಟ್ಟಣವನ್ನು ಗೆದ್ದು ಭೂಮಂಡಲವೆಲ್ಲವನ್ನು ಆಳಬಲ್ಲೆನು. ಈ ವಿಷಯದಲ್ಲಿ ಸಂಶಯವಿಲ್ಲ. ಆದರೂ ಈ ಪ್ರಕಾರವಾಗಿ ಪರಾಕ್ರಮವನ್ನು ತೋರಿಸಿದರೆ ತಂದೆಯ ಮಾತನ್ನು ಮೀರಿದ ಅಪಕೀರ್ತಿಯು ಸಂಭವಿಸಿ ಮುಂದೆ ಪರಗತಿಗೆ ಹಾನಿಯಾಗುವುದು. ಈ ಕಾರಣದಿಂದ ನಾನು ಪಟ್ಟಾಭಿಷೇಕವನ್ನು ಬಿಟ್ಟು ಬಂದೆನಲ್ಲದೆ ನನ್ನ ಕೈಯಲ್ಲಿ ಆಗದೆ ಬಂದವನಲ್ಲ ಎಂದು ನುಡಿದು ಬಹಳವಾಗಿ ಹಂಬಲಿಸಿ ಕಣ್ಣೀರು ತುಂಬಿ ಜ್ವಾಲೆ ಇಲ್ಲದಿರುವ ಅಗ್ನಿಯಂತೆಯೂ ತೆರೆಗಳ ಹೊಯ್ಲುಗಳಿಲ್ಲದ ಸಮುದ್ರದಂತೆಯೂ ಸುಮ್ಮನಾದನು. ಲಕ್ಷ್ಮಣನು ಆತನನ್ನು ಸಂತವಿಟ್ಟು, ಅಣ್ಣ, ನೀನು ಅಯೋಧ್ಯ ಪಟ್ಟಣವನ್ನು ಬಿಟ್ಟು ಬಂದ ಮೇಲೆ ಆ ಪಟ್ಟಣವು ಚಂದ್ರನಿಲ್ಲದ ರಾತ್ರಿಯಂತೆ ಭಯಂಕರವಾಗಿರುವುದು. ನೀನು ಈ ರೀತಿಯಲ್ಲಿ ಹಂಬಲಿಸುವುದು ಉಚಿತವಲ್ಲ. ನೀನು ದುಃಖಿಸಿ ನನ್ನನ್ನು ಸೀತಾದೇವಿಯನ್ನು ಕಂಗೆಡಿಸಬೇಡ. ನಾನು ಸೀತಾದೇವಿಯು ನೀರಿನಿಂದ ಹೊರತೆಗೆಯಲ್ಪಟ್ಟ ಮತ್ಸ್ಯಗಳಂತೆ ನಿನ್ನನ್ನು ಬಿಟ್ಟು ಒಂದು ಕ್ಷಣವಾದರೂ ಜೀವಿಸಲಾರೆವು. ನಾನು ನಮ್ಮ ತಂದೆಯಾದ ದಶರಥರಾಯನನ್ನಾದರೂ ನನ್ನ ತಾಯಿಯಾದ ಸುಮಿತ್ರಾದೇವಿಯನ್ನಾದರೂ ಕಡೆಗೆ ಇಂದ್ರ ಪದವಿಯನ್ನಾದರೂ ನೀನಿಲ್ಲದೆ ಬಯಸುವವನಲ್ಲ ಎಂದು ನುಡಿದನು.
ಆ ಮಾತನ್ನು ಕೇಳಿ ಶ್ರೀರಾಮನು ಅತ್ಯಂತ ಸಂತೋಷಪಟ್ಟು ಮನಸ್ಸಿನಲ್ಲಿದ್ದ ದುಃಖವನ್ನು ತ್ಯಜಿಸಿ ನಿರ್ಜನವಾದ ಆ ಅರಣ್ಯದ ಒಂದು ಆಲದ ಮರದಡಿಯಲ್ಲಿ ತಳಿರ ಹಾಸಿಗೆಯ ಮೇಲೆ ಭಯವಿಲ್ಲದೆ ಪರ್ವತದ ತಪ್ಪಲುಗಳಲ್ಲಿರುವ ಸಿಂಹರಾಜನಂತೆ ಸುಖವಾಗಿ ನಿದ್ರಿಸುತ್ತಾ ಆ ರಾತ್ರಿಯನ್ನು ಕಳೆದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.